ನಾವೆಲ್ಲರೂ ಕೂಡ ನನ್ನೂ ಸೇರಿದಾಗೆ ಜನರಿಗೋಸ್ಕರ ಇರೋದು. ನಾವು ರಾಜಕಾರಣಿಗಳು, ಅಧಿಕಾರಿಗಳು ಎಲ್ಲರೂ ಕೂಡ ಜನರಿಗೋಸ್ಕರ ಇರೋದು. ಜನರು ಕೆಲಸ ಮಾಡದೇ ಇದ್ಮೇಲೆ ಏನು ಪ್ರಯೋಜನ ಆಗೋದಿಲ್ಲ. ಜನರು ಕೆಲಸ ಮಾಡ್ಲಿಕ್ಕೋಸ್ಕರವಾಗಿ ನಮಗೆಲ್ಲ ಸಂಬಳ ಕೊಟ್ಟು ಇಟ್ಕೊಂಡಿರ್ತಕ್ಕಂಥದ್ದು. ಸೊ ದಯಮಾಡಿ ನೀವೆಲ್ಲ ಅಟೆಂಡ್ ಮಾಡ್ತೀರಿ ಅಂತಕ್ಕಂಥ ನಂಬಿಕೆ, ವಿಶ್ವಾಸನ ಇಟ್ಕೊಂಡಿದ್ದೀನಿ ನಾನು. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಇವು ಮಾಡಲೇಬೇಕು. ಯಾಕಂದ್ರೆ ಪ್ರಜಾಪ್ರಭುತ್ವದಲ್ಲಿ ಅವ್ರ ಅಧಿಕಾರ ಕೊಟ್ಟದ್ರಿಂದ ನಾವು ಬಂದು ಕೂತಿದ್ದೀವಿ. ನಾವು ಬಂದು ನಿಮ್ಗೆಲ್ಲ ಅವರು ಲೆಜಿಸ್ಲೇಚರ್ ಪಾರ್ಟಿನಲ್ಲಿ ತೀರ್ಮಾನ ಮಾಡಿ ನಿಮ್ಗೆಲ್ಲ ನಾವು ನೋಡ್ಕೊತಾ ಇದ್ದೀವಿ, ಸಂಬಳ ಕೊಡ್ತಕ್ಕಂಥ ಕೆಲಸ ಮಾಡ್ತೀವಿ. ಸೊ ಇದನ್ನ ಅವ್ರ ದುಡ್ಡು, ತೆರಿಗೆ ಕೊಡ್ತಕ್ಕಂಥ ಹಣ, ಅವರು ಜನರು ಕೊಡ್ತಕ್ಕಂಥ ತೆರಿಗೆ ಹಣ ಅದು. ಆ ತೆರಿಗೆ ಹಣದಿಂದ ನಾವೆಲ್ಲ ಸಂಬಳ ತಗೊಳ್ಳೋದು. ಅವ್ರ ಕೆಲಸನೇ ಮಾಡದೆ ಹೋದ್ರೆ ಯಾರ ಕೆಲಸ ಮಾಡೋಕ್ಕೋಸ್ಕರ ಇದ್ದೀವಿ ನಾವು? ನನಗೆ I want ಜನರಿಗೆ ಸ್ಪಂದಿಸ್ಬೇಕು ಅಷ್ಟೇನೆ. That's what I want. I don't expect more than this.
ನಾನು ಅದಕ್ಕೆ ಫಸ್ಟ್ ಹೇಳಿದ್ದು, ನೀನು ಜನ ಸಾಮಾನ್ಯ ಅಲ್ಲ, ನೀನು ಜನ ಅಸಾಮಾನ್ಯ. ನೀನು ಪ್ರತಿಯೊಬ್ಬರಿಗೆ ಸಂಬಳ ಕೊಡ್ತಿರೋದು ನೀನು ಗೌರ್ಮೆಂಟಲ್ಲಿರೋರಿಗೆ. ಪ್ರತಿಯೊಬ್ಬರ ಕಾರು ನಿನ್ನ ಹಣ, ನಿನ್ನ ಬೆವರಿನ ಹಣ ಅದು. ಪ್ರತಿಯೊಬ್ಬರು ದೊಡ್ಡ ದೊಡ್ಡ ಆಫೀಸು ನಿನ್ನ. ಫಸ್ಟ್ ಆಫ್ ಆಲ್ ನಿಮ್ಮದು ಮೇಯ್ನಾಗಿ ನೀವು ಗೆಲ್ಲೋದು ಎಲ್ಲಿ ಗೊತ್ತಾ? 1 ರೂಪಾಯಿ ಇಲ್ಲದೆ ಉಚಿತವಾಗಿ ಓಟ್ ಹಾಕಿ ಫಸ್ಟ್, ಅರ್ಥ ಆಯ್ತಾ? ಅವಾಗ ನೀವು ಕೇಳ್ತೀರ ಅವನ, ನಾನು ಏನಕ್ಕೂ ನಿನ್ಗೆ ಓಟ್ ಹಾಕಿಲ್ಲ, ನೀನು ಈ ಥರ ಕೆಲಸ ಮಾಡ್ತೀಯ ಅಂತ ಓಟ್ ಹಾಕಿರೋದು. 10 ಜನ ನಿಲ್ಸ್ಕೊಂಡು ಕೇಳೋ ಅಂಥದ್ದರ ಬರುತ್ತೆ, ಕರೆಕ್ಟಾ? ಫಸ್ಟ್ ಗೆಲುವು ಅಲ್ಲಿ ಜನಗಳಿಗಾಗಬೇಕಾದ್ದು. ಸೆಕೆಂಡು ಎಲ್ಲ ಸೇರಿ ಕೇಳೋ ಅಂಥದ್ದು. ನೀನು ಸರಿಯಾಗಿ ಕೆಲಸ ಮಾಡಿಲ್ಲ ಇಳಿ ಅನ್ನೋ ಲೆವೆಲಿಗೆ ಬೆಳಿಬೇಕು ಜನ. ಅದು ನಿಜವಾದ ಪ್ರಜಾಪ್ರಭುತ್ವ. ಕೇಳಕ್ಕೆ ಎದ್ದಿರೋನು ಮಲಗಿಸ್ಬಿಡ್ತೀವಿ ನಾವು, ಹಂಗಾಗ್ಬಾರ್ದಲ್ವಾ? ನಾನು ಅದಕ್ಕೆ ಫಸ್ಟ್ ಹೇಳಿದ್ದು, ನೀನು ಜನ ಸಾಮಾನ್ಯ ಅಲ್ಲ, ನೀನು ಜನ ಅಸಾಮಾನ್ಯ. ನೀನು ಪ್ರತಿಯೊಬ್ಬರಿಗೆ ಸಂಬಳ ಕೊಡ್ತಿರೋದು ನೀನು ಗೌರ್ಮೆಂಟಲ್ಲಿರೋರಿಗೆ. ಪ್ರತಿಯೊಬ್ಬರ ಕಾರು ನಿನ್ನ ಹಣ, ನಿನ್ನ ಬೆವರಿನ ಹಣ ಅದು. ಪ್ರತಿಯೊಬ್ಬರು ದೊಡ್ಡ ದೊಡ್ಡ ಆಫೀಸು ನಿನ್ನಿಂದ ಹೋಗ್ತಾ ಇರೋದು ಅದು. ನೀನು ಅಸಾಮಾನ್ಯ ಅಲ್ವೇ ಅಲ್ಲ, ನೀನು ಅಸಾಮಾನ್ಯ. ನೀನು ಹೇಳಿ ಅಟ್ಲೀಸ್ಟ್ ಅವನಿಗೆ ಗೊತ್ತಾಗತ್ತೆ, ಏಯ್ ಹೌದಪ್ಪ ಹೌದು, ನನ್ನ ಟ್ಯಾಕ್ಸ್ ಮನಿ ಟ್ರಾನ್ಸ್ಪರೆನ್ಸಿ ಬೇಕು, ನನಗೆ ಗೊತ್ತಾಗಬೇಕು ಅಂತ. ಆಮೇಲೆ ಅವ್ನಿಗೇನು ಬೇಕು ಅನ್ನೋದು ಬರುತ್ತೆ ಅಲ್ವಾ? ಇವಾಗ ನನಗೆ ಹಾಸ್ಪಿಟ್ಲ್ ಇಲ್ಲ, ನನ್ನ ಸ್ಕೂಲ್ ಇಲ್ಲ, ನನಗೆ ಓಡಾಡೋಕ್ಕೆ ಕಷ್ಟ, ಇಷ್ಟಿಲ್ಲ, ನನ್ನ ಮಗುಗೆ ಇದು ಪ್ರಾಬ್ಲಮ್ ಇದೆ, ಇಲ್ಲಿ ಕೊಳಚೆಯಲ್ಲಿ ಓಡಾಡ್ತಾ ಇದ್ದೀವಿ. We don't want all those big things. Yes, ಅದು ಬೇಕು, ಅದು ಕರೆಕ್ಟು, ಬಟ್ ಇದು ಮುಖ್ಯ ಅಲ್ವಾ ಫಸ್ಟು?
ಹೆಲ್ತ್ ಇಂಡಸ್ಟ್ರಿ ಅಥವಾ ಹೆಲ್ತ್ ಡಿಪಾರ್ಟ್ಮೆಂಟ್ ಅಂತ ಏನಿದೆಯೋ, ಇವತ್ತು ಹಾಸ್ಪಿಟ್ಲ್ಗಳು ಸಿಗುತ್ತೆ. ಇಂಥ ಒಂದು ಪರಿಸ್ಥಿತಿನ ಎದುರಿಸೋದಕ್ಕೆ ನಾವು ಸಾಧ್ಯ ಇಲ್ಲ ಅಂತಂದ್ರೆ, ಸ್ವಾತಂತ್ರ್ಯ ಸಿಕ್ಕಿ ಇಷ್ಟು ವರ್ಷ ಆಗಿದೆ, ಇಷ್ಟು ವರ್ಷಗಳ ಕಾಲ ನಮ್ಮನ್ನು ಜನ ಆಳಿದ್ದಾರೆ, ಬಟ್ ಎದುರಿಸೋದಕ್ಕೆ ಸಾಧ್ಯ ಆಗ್ಲಿಲ್ಲ ಅಂತ ಒಂದು ರೀತಿ ಅಸಹಾಯಕರಾಗಿ ನಾವು ಗಿಲ್ಟ್ ಕಾಡ್ತಾ ಇಲ್ವಾ ಸರ್?
ಅಲ್ಲ, ಇನ್ನು ಕಾಡೋದು ಬೇಡ, ನಮ್ಗೆ ಗಿಲ್ಟ್ ಕಾಡೋದು ಬೇಡ. Let us not talk about problems. ಇಷ್ಟು ವರ್ಷ ನಾವು ಪ್ರಾಬ್ಲಮ್ ಬಗ್ಗೆನೇ ಮಾತಾಡ್ಕೊಂಬಂದು ನಮ್ಮ ಒಳಗಡೆ ಕುದೀತಾ ಇತ್ತಲ್ಲ, ಪ್ರಾಬ್ಲಮ್ ಮಾತಾಡಿ ತಣ್ಣಗೆ ಮಾಡ್ಕೊಂಬಿಟ್ವಿ ನಾವು.
ಮಾತಾಡೋದು ಬೇಡ, ಬೈಯೋದು ಬೇಡ, ಲೆಸ್ ಸೊಲ್ಯೂಷನ್ ಓರಿಯೆಂಟೆಡ್ ಆಗಿರೋಣ. ಪರಿಹಾರ ಏನಿದಕ್ಕೆ ಒಂದು ದಾರಿ ಹುಡ್ಕೋಣ. ಆ ಟೈಮಲ್ಲಿ ಅದ್ರ ಬಗ್ಗೆ ಎಲ್ಲರೂ ಥಿಂಕ್ ಮಾಡೋಣ. ಇದು
ಉತ್ತಮ prajaakeeya ಪಕ್ಷ. ಪಕ್ಷ ನಿಮ್ಮದು, ಅಧಿಕಾರವೂ ನಿಮ್ಮದು. ಪ್ರಜಾಪ್ರಭುತ್ವದಲ್ಲಿ ಜನರೇ ಯಜಮಾನರು. ನಾಯಕರನ್ನು ನಂಬಿ ನಿರಾಶರಾಗಬೇಡಿ. ವಿಚಾರಕ್ಕೆ ಮತ ನೀಡಿ ನಿಮ್ಮ ಊರಿನ ಕೆಲಸ ಮಾಡುವ ಕಾರ್ಮಿಕರನ್ನು ನೇಮಿಸಿಕೊಳ್ಳಿ.